ತಾರೀಕು 25ರಂದು ಕುಶಾಲನಗರ ಸ್ಥಳೀಯ ಸಂಸ್ಥೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತಾ ಇದ್ದು, ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನದ ಹಕ್ಕನ್ನು ವಿರೋಧಿಸಿ ಬಿಜೆಪಿ ಪಕ್ಷದ ವತಿಯಿಂದ ತಹಶೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ತಹಶೀಲ್ದಾರ್ ಕಚೇರಿ ಮುಂಭಾಗ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರ ಮತ್ತು ತಹಶೀಲ್ದಾರ್ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭ ಪ್ರತಿಭಟನೆ ನಡೀತಾ ಇದ್ದ ಸ್ಥಳಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ನೀಡಿ ತಹಶೀಲ್ದಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡು ಯಾವ ಕಾನೂನಿನಡಿಯಲ್ಲಿ ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನ ಮಾಡುವ ಹಕ್ಕು ಇದೆ ಅಂತ ತರಾಟೆಗೆ ತೆಗೆದುಕೊಂಡರು.
ಚುನಾವಣೆ ಮಾಡಿರುವಂತಹ ಸರ್ಕಾರಕ್ಕೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆಸಿರುವ ಸರ್ಕಾರಕ್ಕೆ.
ವಿರುದ್ಧವಾಗಿ ನಾಮಿನೇಷನ್ ಮೆಂಬರ್ಗಳಿಗೆ ವೋಟ್ ಕೊಡುವಂಥದ್ದಕ್ಕೆ ಮಾಡಿದ್ದಾರೆ. ಕರ್ನಾಟಕದ ಯಾವುದೇ ಮುನಿಸಿಪಲ್ ಆಕ್ಟ್ ಇರ್ಬೋದು, ಪಟ್ಟಣ ಪಂಚಾಯತಿ ಆಕ್ಟ್ ಇರ್ಬೋದು, ನಾಮಿನೇಷನ್ಗೆ ಹಂಗೆಲ್ಲ ಮೆಂಬರ್ ಕೊಟ್ಬಿಟ್ರೆ ಕರ್ನಾಟಕದಾಗಿರೋ ಎಲ್ಲ ರೂಲಿಂಗ್ ಪಾರ್ಟಿದೇ ಆಗೋತತೆ. ಏನು ನಮಗೇನು ಬುದ್ಧಿ ಇರಲಿಲ್ವ ನಾವು ಆಡಳಿತ ಮಾಡೋವಾಗ? ಇವನ್ನೆಲ್ಲ ತಲೆ ಕೆಟ್ಟ ತಹಶೀಲ್ದಾರ್ ಮಾಡಿದ್ದಾನೆ. ನಾನು DC ಹತ್ರನೂ ಮಾತಾಡ್ತೀನಿ. ಇದು ತಪ್ಪು. ಇದು ಮಾಡೋದ್ರಿಂದ ಕೆಟ್ಟ ಪರಂಪರೆ ಆಗ್ತೈತೆ. ಯಾವುದೇ ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆಗೆ ನಾಮಿನೇಷನ್ ಮೆಂಬರ್ಗೆ ಅಧಿಕಾರ ಇಲ್ಲ. ಆ್ಯಕ್ಟಲ್ಲೇ ಕ್ಲಿಯರ್ ಆಗಿದೆ. ಇಲ್ಲ, ಇದೇನಾನ ಮಾಡಿದ್ರೆ ದೊಡ್ಡ ಅನಾಹುತಕ್ಕೆ ದಾರಿ ಆಗ್ತದೆ. ಇದ್ದಿದ್ರು ಬಿಡೋರ ಎಷ್ಟು ಜನ. ನೀನು ಎಲ್ಲಿ ಓದಿದ್? ಎಷ್ಟು ನಿಂದು ಎಜುಕೇಷನ್? BA. ನೀನು MA ಓದಿರೋರು, MSc ಓದಿರೋರೆಲ್ಲ ತಹಸೀಲ್ದಾರ್ಗಳಾಗವ್ರೆ. ಆಗವ್ರ ಇಲ್ಲ? ಮತ್ತೆ ಅವ್ರಿಗಿಲ್ದಿದ್ದ ಬುದ್ಧಿ ನಿನ್ಗೆಲ್ಲಿಂದ ಬರ್ತದೆ ಬುದ್ಧಿ? ಮಾಡಿದ್ರೆ ನೀನು ಅನುಭವಿಸ್ತೀಯ ಅಷ್ಟೇ. ನೀನೇನೋ ಇವಾಗ ಯಾವನ ಹೇಳ್ದ ಅಂತ ಮಾಡಿಬಿಟ್ರೆ ನಾಳೆ ನಿನ್ನ ಜೀವನ ಹಾಳಾಗೋಗ್ತದೆ, ಹೇಳಿದ್ದೀನಿ. ನಿನ್ನ ಲೈಫ್ ಎಷ್ಟು, ಇನ್ನು ಎಷ್ಟು ವರ್ಷ ಸರ್ವಿಸ್ ಐತೆ? ಹಾಂ, ಅದಕ್ಕೆ ನೀನು ಅದೇ ಚಾಳಿ ಪಡಗಿದೆ, ಹೆಂಗೋ 2 ವರ್ಷ ಐತೆ ಅಂತ ಹೇಳ್ಬಿಟ್ಟು ಎಲ್ಲೋದ್ರೂ ಬಿಡಲ್ಲ ನೀನು, ಹೇಳಿದ್ದೀನಿ. ಆಮೇಲೆ ಪೆನ್ಷನ್ನು ಬರೋಲ್ಲ ನಿನಗೆ, ಪೆನ್ಷನ್ನು ಬರೋಲ್ಲ, ಲೈಫ್ ಲಾಂಗ್ ಏನು ಬರೋಲ್ಲ. ಕಾನೂನು ಏನಾಯ್ತೋ ಹಂಗೆ ಮಾಡಷ್ಟೇ.
ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಯವರ್ಧನ್, ಬಿಜೆಪಿ ನಗರ ಅಧ್ಯಕ್ಷ ಚರಣ್, ಪಂಚಾಯಿತಿ ಸದಸ್ಯ ಅಮೃತ್ರಾಜ್, ಡಿಕೆ ತಿಮ್ಮಪ್ಪ, ರೇಣುಕಾ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಪಂಚಾಯತಿಗೆ ಅಂತ ಎಲೆಕ್ಷನ್ ಮಾಡ್ತಿದ್ದಾರೆ. ಈ ಹಿಂದೆನೇ ಕೂಡ ಪುರಸಭೆ ಅಂತ ಅಪ್ಗ್ರೇಡೇಷನ್ ಆಗಿದೆ. ಅಪ್ಗ್ರೇಡೇಷನ್ ಆದಾಗ ಅಪ್ಗ್ರೇಡೇಷನ್ ಮಾಡಿಬಿಟ್ಟು ಎಲ್ಲ 5 ಜನ ಪ್ಲಸ್ 2 ಜನ ನಾಮಿನೇಟ್ ಮಾಡಿದ್ರು. ಈಗ ಎಲೆಕ್ಷನ್ ಮಾತ್ರ ಪಟ್ಟಣ ಪಂಚಾಯತಿಗೆ ಅಂತ ಮಾಡ್ತಾಯಿದ್ದಾರೆ. ಪಟ್ಟಣ ಪಂಚಾಯತಿಗೆ ಅಂತ ಮಾಡಿದಾಗ ನಾಮಿನೇಟ್ಗೆ 3 ಜನ ಬರೋಂಥದ್ದು. ಅಪ್ಗ್ರೇಡೇಷನ್ ಆದ್ರೆ ಮಾತ್ರ ಆ 2 ಪ್ಲಸ್ 5 ಬರೋಂಥದ್ದು, ಅದು ತಮಗೆಲ್ಲ ಗೊತ್ತೇ ಇದೆ. ಅದ್ರ ಜೊತೆಗೆ ಇವತ್ತೇನು ನಾಮಿನೇಟ್ ಮಾಡಿದ್ದಾರೆ ಅವ್ರಿಗೆ ಈ 350, 360 ಮತ್ತು 359 ಅದು ಅನ್ವಯ ಆಗೋದಿಲ್ಲ. ಪುರಸಭೆ ಅಂತ ಅಪ್ಗ್ರೇಡೇಷನ್ ಆದ್ರೆ ಮಾತ್ರ ಅದು ಅನ್ವಯ ಆಗುತ್ತೆ. ಅದನ್ನು ಸ್ಪಷ್ಟೀಕರಣನ ಕೊಡಲೇಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಸೋಲಿನ ಹತಾಶೆಯಿಂದ ವಾಮ ಮಾರ್ಗದ ಮೂಲಕ ಕುಶಾಲನಗರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಗಾದೆ ಹಿಡಿಯಲು ಹೊರಟಿದ್ದು, ಇದಕ್ಕೆ ತಹಸೀಲ್ದಾರ್ ಅವರನ್ನು ದುರ್ಬಳಕೆ ಮಾಡಿಕೊಂಡು ಸರ್ಕಾರದ ಕಾನೂನನ್ನು ಉಲ್ಲಂಘಿಸಿ ಸುಳ್ಳು ಪದಗಳನ್ನು ಸೃಷ್ಟಿಸಿ ಇವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಗದ್ದೆಗೆ ಚುನಾವಣೆಗೆ ಸಿದ್ಧತೆ ಮಾಡಿಕೊಂಡಿದೆ. ನಾಮನಿರ್ದೇಶಿತ ಸದಸ್ಯರಿಗೆ ಇತಿಹಾಸದಲ್ಲೇ ಎಲ್ಲೂ ಒಂದು ಚುನಾವಣೆಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆಗೆ ಮತ ಚಲಾಯಿಸುವ ಹಕ್ಕಿಲ್ಲ. ಆದರೆ ಸರ್ಕಾರ ತಹಸೀಲ್ದಾರರವರ ಒಂದು ಕುತಂತ್ರದ ಮೂಲಕ ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನವನ್ನು ಅವಕಾಶ ಕಲ್ಪಿಸಿ ಚುನಾವಣೆ ಗೆಲ್ಲುವ ಒಂದು ರಣತಂತ್ರದಲ್ಲಿ ತೊಡಗಿದ್ದು, ಇದೊಂದು ಕಾನೂನು ಬಾಹಿರವಾಗಿದೆ. ಹಾಗೂ ಸರ್ಕಾರ ಹಾಗೂ ಈ.